ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಮ್ಮ ವಿಮಾನ ನಿಲ್ದಾಣಗಳ ಭದ್ರತೆ ಹಾಸ್ಯವೇ? ದೆಹಲಿ ವಿಮಾನ ನಿಲ್ದಾಣದಲ್ಲಿ ನಡೆದ ಈ ಆಘಾತಕಾರಿ ಘಟನೆಯು ಕೆಲವು ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಭಾನುವಾರ ಕುಂದೂಜಿನ 13 ವರ್ಷದ ಅಫ್ಘಾನ್ ಬಾಲಕನು ಕಾಮ್ ಏರ್ ವಿಮಾನದ ಲ್ಯಾಂಡಿಂಗ್ ಗೇರಿನಲ್ಲಿ ಅಡಗಿ ಕುಳಿತು ಕಾಬೂಲ್ನಿಂದ ದೆಹಲಿಗೆ ಪ್ರಯಾಣಿಸಿ ಪವಾಡಸದೃಶವಾಗಿ ಬದುಕುಳಿದಿದ್ದಾನೆ. ವಿಮಾನದ ಸಿಬ್ಬಂದಿ ಅವನನ್ನು ಓಡುದಾರಿಯಲ್ಲಿ ಓಡಾಡುತ್ತಿರುವಾಗ ಕಂಡುಕೊಂಡರು. ಬಾಲಕನು ಕುತೂಹಲದಿಂದ ಇದನ್ನು ಮಾಡಿದ್ದೇನೆ ಎಂದು ಹೇಳಿದ್ದಾನೆ. ಈ ಅಸಾಮಾನ್ಯ ಕಥೆಯು ಒಂದು ಪ್ರಮುಖ ಭದ್ರತಾ ಲೋಪವನ್ನು ಎತ್ತಿ ತೋರಿಸುತ್ತದೆ, ಆದರೆ ಒಂದು ದೊಡ್ಡ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ಒಬ್ಬ ಅಪ್ರಾಪ್ತ ವಯಸ್ಕ, ಒಬ್ಬ ಅಕ್ರಮ ಪ್ರಯಾಣಿಕ ಇಷ್ಟು ದೊಡ್ಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಎಲ್ಲಾ ತಪಾಸಣೆಗಳನ್ನು ಹೇಗೆ ತಪ್ಪಿಸಿಕೊಳ್ಳಲು ಸಾಧ್ಯವಾಯಿತು? ಆ ಬಾಲಕನನ್ನು ನಂತರ ಕಾಬೂಲ್ಗೆ ಹಿಂತಿರುಗಿಸಲಾಯಿತು.
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ಈ ಸುದ್ದಿ ವರದಿಯನ್ನು ವಿವರವಾಗಿ ವಿಶ್ಲೇಷಿಸೋಣ. ಇದು ಕೇವಲ ವಿಚಿತ್ರ ಸುದ್ದಿಯಲ್ಲ, ಇದು ಒಂದು ದೊಡ್ಡ ಭದ್ರತಾ ಅಪಾಯ. ಈ ಘಟನೆ ಭಾನುವಾರ, ಸೆಪ್ಟೆಂಬರ್ 21ರಂದು ಕಾಮ್ ಏರ್ ವಿಮಾನ RQ 4403 ದೆಹಲಿಯ ಇಂದಿರಾಗಾಂಧಿ ಅಂತಾರಾಷ್ಟ್ರೀಯ ಐಜಿಐ ವಿಮಾನ ನಿಲ್ದಾಣಕ್ಕೆ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಬಂದಿಳಿದಾಗ ಸಂಭವಿಸಿತು. ಅಫ್ಘಾನಿಸ್ತಾನದ ಕುಂದೂಜ್ ನಗರದ ಮೂಲದ ಈ ಬಾಲಕನು ಕಾಬೂಲ್ ವಿಮಾನ ನಿಲ್ದಾಣಕ್ಕೆ ಪತ್ತೆಯಾಗದೆ ನುಸುಳಿ, ನಂತರ ತಾನು ಕುತೂಹಲದಿಂದ ಇದನ್ನು ಮಾಡಿದ್ದೇನೆ ಎಂದು ಅಧಿಕಾರಿಗಳಿಗೆ ಹೇಳಿ ವಿಮಾನದ ಹಿಂದಿನ ಕೇಂದ್ರ ಲ್ಯಾಂಡಿಂಗ್ ಗೇರ್ ವಿಭಾಗಕ್ಕೆ ಹತ್ತಿದ್ದಾನೆ. ಇದು ವಿಮಾನದ ಚಕ್ರಗಳನ್ನು ಇರಿಸುವ ಸ್ಥಳವಾಗಿದೆ. ಇನ್ನು ಆಘಾತಕಾರಿ ವಿಷಯವೆಂದ್ರೆ, ತನ್ನೊಂದಿಗೆ ಒಂದು ಸಣ್ಣ ಕೆಂಪು ಆಡಿಯೋ ಸ್ಪೀಕರನ್ನು ಮಾತ್ರ ಹೊಂದಿದ್ದ ಬಾಲಕನು ಸುಮಾರು 2 ಗಂಟೆಗಳ ಈ ಪ್ರಯಾಣದಲ್ಲಿ ಬದುಕುಳಿದಿದ್ದಾನೆ. ವಾಣಿಜ್ಯ ವಿಮಾನಗಳು 30,000ದಿಂದ 40,000 ಅಡಿ ಎತ್ತರದಲ್ಲಿ ಹಾರುತ್ತವೆ. ಅಲ್ಲಿ ತಾಪಮಾನವು -50 ಡಿಗ್ರಿ ಸೆಲ್ಸಿಯಸ್ಗೆ ಇಳಿಯಬಹುದು ಮತ್ತು ಆಮ್ಲಜನಕ ಇರುವುದಿಲ್ಲ. ಈ ಪರಿಸ್ಥಿತಿಗಳಲ್ಲಿ ಬದುಕುಳಿಯುವುದು ಅತ್ಯಂತ ವಿರಳವಾಗಿದೆ. ಇದರಲ್ಲಿ ಮರಣ ಪ್ರಮಾಣವು 75%ಕ್ಕಿಂತ ಹೆಚ್ಚಿದೆ. ವಿಮಾನ ಇಳಿದ ನಂತರ ವಿಮಾನದ ಸಿಬ್ಬಂದಿ ಬಾಲಕನನ್ನು ಓಡುದಾರಿಯಲ್ಲಿ ಓಡಾಡುತ್ತಿರುವಾಗ ನೋಡಿದರು ಮತ್ತು ತಕ್ಷಣವೇ ಅವನನ್ನು ವಶಕ್ಕೆ ಪಡೆದರು. ನಂತರ ಅವನನ್ನು ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಗೆ ಸಿಐಎಸ್ಎಫ್ಗೆ ಹಸ್ತಾಂತರಿಸಲಾಯಿತು ಮತ್ತು ವಿಚಾರಣೆಗಾಗಿ ಟರ್ಮಿನಲ್ 3ಕ್ಕೆ ಕರೆದೊಯ್ಯಲಾಯಿತು. ಬಾಲಕನ ಹಿನ್ನೆಲೆ ಮತ್ತು ಗುರುತು ಗೌಪ್ಯವಾಗಿ ಇಡಲಾಗಿದೆ, ಆದರೆ ಅವನನ್ನು ಅಪರಾಧಿ ಎಂದು ಪರಿಗಣಿಸದೆ ಅಪ್ರಾಪ್ತ ಮತ್ತು ಸಂತ್ರಸ್ತ ಎಂದು ಪರಿಗಣಿಸಲಾಯಿತು. ವಿವರವಾದ ವಿಚಾರಣೆ ಮತ್ತು ಭದ್ರತಾ ಪರೀಕ್ಷೆಗಳ ನಂತರ ಅವರನ್ನು ಕೆಲವೇ ಗಂಟೆಗಳಲ್ಲಿ ಅದೇ ವಿಮಾನದ ಮೂಲಕ RQ 4402ರಿಂದ ಕಾಬೂಲ್ಗೆ ಹಿಂತಿರುಗಿಸಲಾಯಿತು. ಈ ಘಟನೆಯು ಅವನು ಕಾಬೂಲ್ ವಿಮಾನ ನಿಲ್ದಾಣದಲ್ಲಿ ಪತ್ತೆಯಾಗದೆ ಭದ್ರತೆಯನ್ನು ಹೇಗೆ ಭೇದಿಸಲು ಸಾಧ್ಯವಾಯಿತು ಎಂಬುದರ ಬಗ್ಗೆ ಸಂಪೂರ್ಣ ತನಿಖೆಯನ್ನು ಪ್ರಾರಂಭಿಸಿದೆ.